ಅವರ ಲಿಟಲ್ ಅಲ್ಲ, ನಮಗೆ ಜ್ಞಾನ ಕೊಡ್ತಕ್ಕಂತ ಮಹಾನ್ ಶಕ್ತಿಗಳು ಅವರು. They are not little. ಅಂಥವ್ರು ಬಹಳ ಲಿಟಲ್ ಇದ್ದಾರೆ. ಆ ತರ ಒಳ್ಳೆ ಗುಣ ಇರೋರು they are very little in this country, in this world, in this state. ಇಂಥ ಮಕ್ಕಳು ನಮಗೆ ಮಾದರಿ ಆಗ್ತಾರೆ. H S R citizen forum ನೋಡಿ, ಅವರು ನಮಗೂ ಎಷ್ಟು ದೂರ ಇದ್ದಾರೆ ಅವರೆಲ್ಲ. ಹದಿನೈದು ಸಾವಿರ ಪೇಪರ್ ಬ್ಯಾಗ್ ಅನ್ನ ರೆಡಿ ಮಾಡಿಕೊಟ್ಟಿದ್ದಾರೆ. ಅವ್ರನ್ನು ವೇದಿಕೆ ಮೇಲೆ ಕರ್ತೀವಿ. ಹಾಗೆ Chakshu H S, Sehwag H S, Anish Kormala, Harshita S Kaujalagi Kaulagi, Chinmayi G, Nitu Thomas, Khushi R. ನಿಜವಾಗ್ಲೂ ಖುಷಿ ಆಗ್ತಾ ಇದೆ ಆರ್, ನಮಗೆ ಅವ್ರು ಕಂಡ್ರೆ ಖುಷಿನೇ. ಇವರೆಲ್ಲ ಆ ಸಮಯದಲ್ಲಿ ವೇದಿಕೆ ಮೇಲೆ ಬಂದು ನಿಮಗೆ ಮುಖ ತೋರಿಸ್ತಾರೆ. ಒಂದ್ಸತಿ ಚಪ್ಪಾಳೆ ಕೊಡಿ, ಅದಕ್ಕಿನ್ನ ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ ಅವರು. ನಿಮ್ಮ ಚಪ್ಪಾಳೆ, ನಿಮ್ಮ ಸ್ಫೂರ್ತಿ. ಈ ಕಾರ್ಯಕ್ರಮ ಇದೇ ತರ ವರ್ಷ ವರ್ಷ ನಡೀತಾ ಇರುತ್ತೆ. ಇನ್ನಷ್ಟು ನಾವು ಎಲ್ಲ ಸೇರೋಣ. ಈಗ ಅವ್ರು ಸೇರಿದ್ದಾರೆ, ನಾವು ಒಂದೊಂದು ಮನೆಯಿಂದ ನೂರ್ ನೂರು ಬ್ಯಾಗ್ ಅನ್ನ ರೆಡಿ ಮಾಡಿಕೊಟ್ರೆ, ಈ ಪೇಪರ್ ಬ್ಯಾಗ್ ರೆಡಿ ಮಾಡಿಕೊಟ್ರೆ ಎಷ್ಟು ಸಹಾಯ ಆಗುತ್ತೆ. ಎರಡು ಇಲಾಖೆಗೂ ಕೂಡ ಸಂತೋಷ ಉಂಟಾಗುತ್ತೆ. It is our prime duty. ನಿಮಗೆ ಗೊತ್ತಿಲ್ಲದೆ ಹೋದ್ರೆ ಒಂದು ವರ್ಕ್ಶಾಪ್ ಮಾಡಿ ನಿಮಗೆ ಸುಲಭವಾಗಿ ಹತ್ತು ನಿಮಿಷದಲ್ಲಿ ಕಲಿಯುವಂತ ವಿದ್ಯೆ ಕಲ್ತ್ಕೊಳ್ಳಿ, ನಿಮಗೂ ಉಪಯೋಗ ಆಗುತ್ತೆ. ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಪೇಪರ್ ತರಿಸ್ತೀರಾ, ಓದಿದ ಮೇಲೆ ಬಿಸಾಕ್ಬಿಟ್ಟಿರ್ತೀರಾ. ಅದೇ ಪೇಪರ್ ಬ್ಯಾಗ್ ಅನ್ನ ನೀವು ಮಾಡಿ ಒಂದ್ ನಾಲ್ಕು ಜನ ಕೊಡಿ. ಅದಕ್ಕಿನ್ನ ದೊಡ್ಡ ಕಾಂಟ್ರಿಬ್ಯೂಷನ್ ಟು the society ಮತ್ತೊಂದಿಲ್ಲ. You can avoid plastic in that tree in in that aspect. Plastic ಅನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡ್ಬೇಕಾದ್ರೆ ಎಲ್ಲರ ಜವಾಬ್ದಾರಿ ಇರಲಿ. ಒಬ್ಬೊಬ್ಬ ನೂರ್ ನೂರು ಕವರ್, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಪೆನ್ ಬೇಡ, ಪೇಪರ್ ಇದು ಪಿನ್ ಬೇಡ, ಯಾವುದೇ ಗಮ್ ಬೇಡ, ಏನೂ ಇಲ್ಲ. ಅದಕ್ಕೆ ಕೂತಿ ಜಾಗದಲ್ಲಿ ಮಾಡ್ಬೋದು. N G Os, S W M R T, Indian Plaguers Army, Ploggers Army, I'm sorry, H C F eat, H C F eat Raja. ಕಾಲೋನಿಲಿ ಇದೆಯಲ್ಲ ಈಟ್ ರಾಜ, ನಾನು ಈಟ್ ರಾಜಾನೇ. <laughs> ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ನಾವು ಈಟ್ ರಾಜ. ಹಾಗೆ ಬ್ಯೂಟಿಫುಲ್ ಭಾರತ್, ಅದನ್ನ ನಾವು ಮಾಡಬೇಕು. ಬ್ಯೂಟಿಫುಲ್ ಭಾರತ್ ಮಾಡಬೇಕು. Let's be the change. Appu ಬಳಗ, ಬಸವನಗುಡಿ ಕನ್ನಡ ಬಳಗ, ಸಾಹಸ್ ಹಸಿರು ದಳ. ನೋಡಿ, ಹಸಿರು ದಳ ಹೆಸರೇ ಸೂಚ್ಯವಾಗಿ ಎಲ್ಲ ಕಡೆ ಹಸಿರು ನೋಡಬೇಕೆಂಬ ಆಸೆ. ಯೂತ್ ಫಾರ್ ಪರಿವರ್ತನ್, ಇದು ನಮ್ಮ ನಾವು ಮಾಡಬೇಕಾಗಿರೋದು. ಇದನ್ನ ಯೂತ್ ತಿಳ್ಕೊಂಡ್ಬಿಟ್ರೆ ಪರಿವರ್ತನೆ ತನ್ನಷ್ಟಕ್ಕೆ ತಾನೇ ಆಗುತ್ತೆ.
ನಾವು ಯೂತ್ ಅನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸಿದ್ರೆ ಪರಿವರ್ತನೆ ನೋಡೋದಕ್ಕೆ ಸಾಧ್ಯ. ಯೂತ್ ಫಾರ್ ಸೇವಾ, ಇದನ್ನ ನಾವು ಕಲಿಸ್ಬೇಕು. ಬನ್ನಿ, ಸಮಾಜಕ್ಕೆ ನಮ್ಮಿಂದ ಏನಾದ್ರೂ ಕೊಡುಗೆ ಆಗುತ್ತಾ ನೋಡೋಣ. ಯುವಕರನ್ನೆಲ್ಲ ಸೇರ್ಸೋಣ. ರೋಟರಿ ಬಸವನಗುಡಿ, ಅದಮ್ಯ ಚೇತನ, ತೇಜೋಮಯ Bharat, K R Nagar, R R Nagar, I care. ನಿಮಗೆ ಅವೇರ್ನೆಸ್ ಆಡಿಯೋ ಬಹುಶಃ ಎಲ್ಲ ನೋಡಿ ಕೇಳಿದ್ದೀರಾ, ನಿನ್ನೆ ಎಲ್ಲ ಪೊಲೀಸ್ ಇಲಾಖೆಯಿಂದ ಪ್ಲೇ ಮಾಡಿದ್ದಾರೆ ಅವೇರ್ನೆಸ್ ಆಡಿಯೋ ಹೇಗೆ ಇರಬೇಕು ಅಂತ. ಎಲ್ಲರೂ ಸ್ವಚ್ಛತೆಯನ್ನ ಕಾಪಾಡೋಣ. ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ನಾವು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು, a person who is having a great vision in this state, ಅವರಿಗೆ ಏನೋ ಒಂದು ಕನಸಿದೆ, ಕಲ್ಪನೆ ಇದೆ. Let us cooperate, let us work together for the sake of Greater Bangalore. It's our prime duty to take the initiative and let us move in this regard. ಎಲ್ಲರೂ ಸೇರೋಣ. ಎಲ್ಲರೂ ಸೇರಿದಾಗ ಮಾತ್ರ. ಸುಮ್ಮನೆ ಗೆದ್ರೆ it is only a victory. ಎಲ್ಲರೂ ಸೇರಿ ಗೆದ್ದಾಗ it will become history. ಇದನ್ನ ನಾವು ಮನ್ನಲ್ಲಿ ಮನಸ್ಸಲ್ಲಿ ಮನಗಂಡು ಪ್ರತಿಯೊಬ್ಬರ ಕಾಂಟ್ರಿಬ್ಯೂಷನ್, ನನಗೇನ್ ಮಾಡ್ತು ಬೆಂಗಳೂರು ಅನ್ನೋದಕ್ಕಿಂತ ನಾನು ಬೆಂಗಳೂರಿಗೆ ಏನ್ ಮಾಡಿದೆ ಅನ್ನೋದನ್ನ ನಾವು ತಿಳ್ಕೊಂಡಾಗ ಮಾತ್ರ ನಮ್ಮ ಬದುಕಿಗೆ ಒಂದು ಅರ್ಥ ಸಿಕ್ಕತ್ತೆ. Nobody is permanent on this earth. Each and every moment is not permanent. Good or bad, nothing is permanent. ಇವತ್ತು ನಾವು ಡಿ ವಿ ಜಿ ಗುಂಡಪ್ಪನವ್ರನ್ನ ಈ ಒಂದು ಬೀಗಲ್ ರ್ಯಾಕಲ್ಲಿ ನೋಡೋಕ್ ಸಾಧ್ಯ. ಪಿ ಕಾಳಿಂಗರಾವ್, ಮಹಾನ್ ದಿಗ್ಗಜ ರಾಜ್ಕುಮಾರ್, ವಿಷ್ಣುವರ್ಧನ್, ಸಿ ಅಶ್ವಥ್, ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಮಹಾನ್ ಚೇತನಗಳು, ಸರಸ್ವತಿ ಸಮ್ಮಾನ ಪಡೆದಂತ ಮಹಾನ್ ಚೇತನಗಳು, ಇವರೆಲ್ಲ ನೋಡಿ ಅಲ್ಲಿದ್ದಾರೆ, ಇನ್ನೂ ಹೊಳಪಲ್ಲಿದ್ದಾರೆ, ಅವರು ಇನ್ನೂ ಜೀವಂತವಾಗಿದ್ದಾರೆ. ನಾವು ಯೋಚನೆ ಮಾಡಬೇಕು, ನಾಳೆ ನಾನು ಜೀವಂತವಾಗಿರ್ಬೇಕಾದ್ರೆ ಏನ್ ಮಾಡಬೇಕು? ಅಪ್ಪು ಯಾಕೆ ಇನ್ನೂ ಜೀವಂತವಾಗಿದ್ದಾರೆ? The contribution made to the society by Puneeth Rajkumar, it is memorable. ಮರೆಯಕ್ ಸಾಧ್ಯ ನಾವೆಲ್ಲ. ಅವರಿಂದ ನಾವು ಏನೇನೆಲ್ಲ ಕಲಿಬಹುದು. ಒಬ್ಬ ಚಿಕ್ಕ ಹುಡುಗ, ನಲವತ್ತೇಳು ವರ್ಷ, what a great contribution to the state. ಇಡೀ ವಿಶ್ವ ಅವ್ರನ್ನ ಕೊಂಡಾಡೋಗಾಯ್ತು. ಹಾಗೆ kadalekai parshi ಜಗತ್ ಪ್ರಸಿದ್ಧ. ನಮ್ಮೆಲ್ಲರ ಕಾಂಟ್ರಿಬ್ಯೂಷನ್ ಇರಲಿ. ಪ್ರತಿ ಒಬ್ಬರು ಪಕ್ಷಾತೀತವಾಗಿ for the sake of Basavanagudi ಕಷ್ಟಪಟ್ಟಿದ್ದಾರೆ. ರಾಮಲಿಂಗ ರೆಡ್ಡಿ ಅವರನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಬೇಕು. A great contribution from him. ನಮ್ಮ ರವಿ ಸುಬ್ರಹ್ಮಣ್ಯನವರು ಈ ಭಾಗದ ಜನಪ್ರತಿನಿಧಿ.
ಯು ಬಿ ವೆಂಕಟೇಶ್ ಅವರಿದ್ದಾರೆ, ಕಟ್ಟೆ ಸತ್ಯನಾರಾಯಣ ಅವರಿದ್ದಾರೆ, ಧಾರ್ಮಿಕ ದತ್ತಿ ಇಲಾಖೆಯ ಹಲವಾರು ಸದಸ್ಯರುಗಳು, ಅಧ್ಯಕ್ಷರು ಎಲ್ಲ ಇಲ್ಲಿದ್ದಾರೆ. ಹಲವಾರು ವಿಚಾರ ತಿಳ್ಕೊಂಡಿರ್ತಕ್ಕಂಥ ಕೆ ಎಂ ನಾಗರಾಜ್ ಅವರು ಕೂಡ ವೇದಿಕೆಗೆ ಆಗಮಿಸ್ತಾರೆ. ಹಾಗೆ ರಾಜಗುರು ಶ್ರೀ ದ್ವಾರಕಾನಾಥ್ ಗುರೂಜಿ ಅವರು ಕೂಡ ವೇದಿಕೆ ಮೇಲೆ ಬರ್ತಾರೆ. ವಾಹಿನಿಗಳಲ್ಲಿ ನೋಡಿರ್ತೀರ ಅವರನ್ನ, ಅವರು ಕೂಡ ವೇದಿಕೆ ಮೇಲೆ ಬರ್ತಾರೆ ಮಾನ್ಯ ಉಪಮುಖ್ಯಮಂತ್ರಿಗಳ ಜೊತೆನಲ್ಲಿ. ಇಬ್ಬರು ಮಾತ್ರ ಮಾತಾಡ್ತಾರೆ ಅಂತ ಹೇಳಿ ನಮಗೆ ಸೂಚನೆ ಕೊಟ್ಟಿದ್ದಾರೆ. ಒಂದು ರವಿ ಸುಬ್ರಹ್ಮಣ್ಯ ಅವರು ಮಾತಾಡ್ತಾರೆ, ಒಂದು ಡಿ ಕೆ ಶಿವಕುಮಾರ್ ಮಾತಾಡ್ತಾರೆ. ಆದರೆ ಕಾರ್ಯಕ್ರಮದ ಮುಂಚೆ ನಿಮಗೆ ನಾನು ತಿಳಿಸಿದ್ದೇನೆ, ನಾಡಗೀತೆಯೊಂದಿಗೆ ನಮ್ಮ ಕಾರ್ಯಕ್ರಮ, ಯಾಕೆಂದ್ರೆ ಇದು ಬಿಬಿಎಂಪಿ ಸರ್ಕಾರದ ಕಾರ್ಯಕ್ರಮ ಆಗಿರೋದ್ರಿಂದ ನಾಡಗೀತೆ is A must ಅನ್ನೋ ಒಂದು ಭಾವನೆ. ಎಲ್ಲರೂ ಹಾಡೋಣ, ಧ್ವನಿಗೂಡಿಸಿ, ಎಲ್ಲರೂ ಧ್ವನಿಗೂಡಿಸಿ ರೈತರನ್ನ ಸ್ಮರಣೆ ಮಾಡಿ. ನೋಡಿ, ಎಲ್ಲೋ ಕಳ್ಳೆಕಾಯಿ ಬೀಳ್ದಿಯಾನೆ ನಿಮ್ಮ ಮಡಿಲಿಗೆ ಸೇರ್ತಾ ಇದೆ ಅದು. ಆ ರೈತನ ಸ್ಮರಣೆ ಮಾಡ್ಕೊಳ್ಳಿ ಮನಸ್ಸಲ್ಲಿ, ಅಪ್ಪ ನೀ ಚೆನ್ನಾಗಿರು, ನೀನು ಬೆಳೆದ ಅದ್ಭುತವಾದಂತಹ ಉತ್ಪನ್ನದಿಂದ ನಾನು ಚೆನ್ನಾಗಿದ್ದೆ, ದಷ್ಟಪುಷ್ಟನಾಗಿದ್ದೇನೆ, ನಿನಗೆ ನನ್ನ ಕೃತಜ್ಞತೆ. ನನಗೆ ಊಟ ಸಿಗೋ ಹಾಗೆ ಮಾಡಿದ್ಯಲ್ಲ ಪರಮಾತ್ಮ, ನಿನಗೆ ಕೃತಜ್ಞತೆ. ತಲೆ ಬಗ್ಸೋಣ ದೇವರಿಗೆ, ಇಷ್ಟು ಅವಕಾಶ ಕೊಟ್ಟಿದೆಯಲ್ಲ ನಮಗೆ, ಇಷ್ಟೆಲ್ಲ ನೋಡೋ ಸೌಭಾಗ್ಯ ಕೊಟ್ಟಿದೆಯಲ್ಲ, ಕಣ್ಗಳನ್ನ ಕೊಟ್ಟಿದ್ಯಾ, ಕೈಗಳನ್ನ ಕೊಟ್ಟಿದ್ಯಾ, ಬಲಿಷ್ಠವಾಗಿರ್ತಕ್ಕಂಥ ದೇಹ ಓಡಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ಯಾ, ಕಣ್ತುಂಬ ತುಂಬಿಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ಯಾ, ನಿನಗೆ ನಾನು ಕೃತಜ್ಞತೆ, ಅದನ್ನು ಅರ್ಪಣೆ ಮಾಡೋಣ. ಆ ದೇವರು ಕೂಡ ಪ್ರಸನ್ನನಾಗ್ತಾನೆ. ನನ್ನನ್ನ ಸ್ಮರಣೆ ಮಾಡಿದಾನಲ್ಲ ಇವನು, ಇವನು ಚೆನ್ನಾಗಿರಲಿ, ಆರೋಗ್ಯವಾಗಿರಲಿ, ಇವನು ಸಣ್ಣ ಪುಟ್ಟ ಕಾಯಿಲೆಗಳೆಲ್ಲ ಮಾಯ ಆಗಲಿ. ಇದು ನಮ್ಮ ಕೈನಲ್ಲಿದೆ. ದೇವರನ್ನ ಹೇಗೆ ಪ್ರಾರ್ಥನೆ ಮಾಡಬೇಕು ಅನ್ನೋದು ಯೋಚನೆ ಮಾಡಬೇಕು. ಒಬ್ಬ ಕೂಡ ದೇವಸ್ಥಾನಕ್ಕೆ ಹೋದ, ಅಲ್ಲಿರೋರೆಲ್ಲ ನಕ್ಬಿಟ್ರು, ಅಲ್ಲೇ ಯಾರು ನಿನ್ನ ಕಣ್ಣೇ ಕಾಣಲ್ಲ, ದೇವಸ್ಥಾನಕ್ಕೆ ಯಾಕೆ ಬಂದಿದ್ಯಾ? ಆ ಕುರುಡನಿಗೆ ಕಿವಿ ಕೇಳಿಸ್ತಾ ಇತ್ತು. ಇವರು ಆಡಿದ ಮಾತು ಕೇಳಿಸ್ಕೊಂಡ, ಆ ಧ್ವನಿಯ ತರಂಗಗಳನ್ನ ಹಿಡ್ಕೊಂಡು ಅವ್ರ ಹತ್ರಕ್ಕೆ ಬಂದ. ಆಗ್ಲೇ ನೀವೇನು ಹೇಳಿದ್ರಲ್ಲ, ಮತ್ತೊಮ್ಮೆ ಹೇಳ್ತೀರಾ ಅದನ್ನ ಅಂತ ಕೇಳ್ದ. ಅಲ್ಲಿರೋರು ಹೇಳಿದ್ರಲ್ಲಪ್ಪ, ನಿನ್ನ ಕಣ್ಣೇ ಕಾಣಲ್ಲ, ದೇವಸ್ಥಾನಕ್ಕೆ ಬಂದಿದ್ಯಲ್ಲ ನೀನು, ಏನ್ ಪ್ರಯೋಜನ ನೀನ್ ಬಂದು ಅಂತ. ಕಣ್ಣು ಕಾಣದೇ ಇರ್ತಕ್ಕಂಥ ಆ ವಿಶೇಷ ಚೇತನ ಒಂದು ಮಾತು ಹೇಳ್ತು, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಿಜ, ನಮಗೆ ಕಣ್ಣು ಕಾಣಿಸ್ತಾ ಇಲ್ಲ, ಬಾಲ್ಯದಿಂದಲೂ ಕೂಡ ನಾನು ಅಂಧನಾಗೇ ಇದ್ದೇನೆ. ಆದ್ರೆ ನಾನು ಈ ದೇವಸ್ಥಾನಕ್ಕೆ ಬಂದಾಗ ನೀವೆಲ್ಲ ಸ್ವಲ್ಪ ಕುಚೋದ್ಯ ಮಾಡಿದ್ರಿ ನನ್ನ ಮೇಲೆ, ನನಗೆ ಬೇಸರ ಇಲ್ಲ. ನೆನಪಿಟ್ಕೊಳ್ಳಿ, ನನಗೆ ಕಣ್ಣು ಕಾಣಿಸ್ತಾ ಇಲ್ಲ, ದೇವರ ಕಣ್ಣು ಕಾಣಿಸ್ತಾ ಇದೆಯಲ್ವಾ, ಅವನು ನನ್ನ ನೋಡ್ತಾ ಇದ್ದಾನೆ, ಅದ್ ಸಾಕು ನನಗೆ. ಯೋಚನೆ ಮಾಡಿ.
ನಾವು ದೇವರು ನೋಡ್ತಾ ಇದ್ದೀವಿ, ಆ ಅಂಧನ್ನ ದೇವರು ನೋಡ್ತಾ ಇದ್ದಾನೆ. ನಾವು ಹಾಗೆ ಮಾಡಬೇಕು. ದೇವರು ನಮ್ಮ ಕಡೆ ತಿರುವು ಹಾಗೆ ಮಾಡಬೇಕಾದ್ರೆ ಏನಾದ್ರೂ ಸಮಾಜಕ್ಕೆ ಕೊಡುಗೆ ಕೊಡ್ಬೇಕು. ನೋಡಿ, ಇವರೆಲ್ಲ ಎಷ್ಟು ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಮನೆಯಲ್ಲಿ ಆರಾಮಾಗಿ ಟಿವಿ ನೋಡ್ಬೋದಾಗಿತ್ತು. ಮ್ಯಾಚ್ ನಡೀತಾ ಇದೆ, ಇಂಡಿಯಾ ಆಸ್ಟ್ರೇಲಿಯಾ. ಎಷ್ಟೋ ಜನ ಹುಡುಗರು ಮೊಬೈಲ್ ನ ಇಟ್ಕೊಂಡು ಗೇಮ್ ಆಡ್ತಾ ಇರ್ತಾರೆ. ಮಂಡ್ಯದಲ್ಲಿ ಒಬ್ಬ ಹುಡುಗ ಆನ್ಲೈನ್ ಗೇಮ್ ಆಡ್ತಾ ಇದ್ದ. ಆ ಮೊಬೈಲು ಆಫ್ ಆಗೋಯ್ತು, ಡೆಡ್ ಆಯ್ತು. You believe it or not, within two seconds mad ಆಗೋದ ಹುಡುಗ, ಹುಚ್ಚ ಆಗ್ಬಿಟ್ಟ. ಅವ್ರ ಸ್ನೇಹಿತರೆಲ್ಲ ಮನೆಗೆ ಕರ್ಕೊಂಡು ಹೋಗಿ ಮಲಗಿಸಿ ಹಗ್ಗ ಹಾಕಿ ಕಟ್ಟಾಕಿದ್ದಾರೆ. Online mobile very dangerous. ಈ ಮಕ್ಕಳು ನೋಡಿ ಎಂತ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ. ನಾಳೆ ನೀವು ಕೂತ್ಕೊಂಡು ಓದಿ ಸಂಪೂರ್ಣ ಎಲ್ಲ ವಿಷಯ ತಗೊಂಡು ಬಂದ್ಬಿಡುತ್ತೆ. Because you are rendering a wonderful service. ಆ ದೇವರು ಮೆಚ್ಚಿಬಿಟ್ಟಿದ್ದಾನೆ ನಿಮ್ಮ. ನೋಡಿ, ಗಂಟೆ ಹೊಡಿತು, ಅವರಿಗೆ ಮೆಚ್ಚುಗೆ ಆಗೋ ಕೆಲಸ ನೀವು ಮಾಡಿದ್ದೀರಾ. ಇಲಾಖೆ ಒಂದೇ ಕೆಲಸ ಮಾಡಕ್ ಸಾಧ್ಯ ಇಲ್ಲ. ನಿಮ್ಮಂತವರೆಲ್ಲರ ಕಾಂಟ್ರಿಬ್ಯೂಷನ್ ಇಂದ ಇವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬೃಹತ್ವಾಗಿ ಬೆಳೆಯೋದಕ್ಕೆ ಸಾಧ್ಯವಾಗಿದೆ. ಮುಜರಾಯಿ ಇಲಾಖೆ ಇನ್ನಷ್ಟು ಕಾರ್ಯಕ್ರಮ ಮಾಡೋದಕ್ಕೆ ನಾನು ಸಜ್ಜಾಗಿದ್ದೇನೆ ಅಂತ ಹೇಳಿ ಪ್ರತಿಯೊಬ್ಬ ಅಧಿಕಾರಿ ಈಗಲೇ ಎದೆ ತಟ್ತಾ ಇದ್ದಾರೆ. ಈ ತರ ಕಾರ್ಯಕ್ರಮ ಇನ್ನಷ್ಟು ನಡೀಲಿ. ಇಂಥ ಮಕ್ಕಳಿರುವಾಗ, ಇಂಥ ವಾಲಂಟಿಯರ್ಸ್ ಇರ್ಬೇಕಾದ್ರೆ, ಇಷ್ಟು ಜನ ಕೈ ಜೋಡಿಸ್ಬೇಕಾದ್ರೆ, ಇಂಥ ಒಳ್ಳೆ ಸುಸಂಸ್ಕೃತರು ನಾಗರಿಕರಿರುವಾಗ ನಮಗೆ ಯಾವ ಭಯ? ಆರಕ್ಷಕರು ಎಷ್ಟು ಚೆನ್ನಾಗಿ ನಮಗೆ ಕೋಪರೇಟ್ ಮಾಡ್ತಾ ಇದ್ದಾರೆ. ಹೋಮ್ ಗಾರ್ಡ್ಸ್, ಮಾರ್ಷಲ್, ಪ್ರತಿಯೊಬ್ಬರು ಕೂಡ they are doing their duty. ನಿಂತ್ಕೊಂಡಿರ್ತಾರೆ ಪೊಲೀಸ್ನವ್ರು, ನೆನ್ಪಿಟ್ಕೊಳ್ಳಿ. ಈ ಮಾತ್ರ ಕೆಲವರು ಕೂತಿದ್ದಾರೆ ಪಾಪ. ಸಂಜೆ ನಾಲ್ಕು ಗಂಟೆ ಮೇಲೆ ಕೂತ್ಕೊಳ್ಳಕ್ಕಾಗಲ್ಲ ಅವರು, ರೌಂಡ್ಸ್ ಹೊಡಿತಾನೆ ಇರಬೇಕು. ಅವ್ರನ್ನು ನೋಡಿ ಒಮ್ಮೆ ಎಲ್ಲ ಇಲಾಖೆಯ ಜನ, ಈ ನಮ್ಮ ಆರಕ್ಷಕ ದಳ, ಆಮೇಲೆ ಅಗ್ನಿಶಾಮಕ ದಳ, ನಾನು ಮರ್ತು ಬಿಟ್ಟಿದ್ದೆ ಪಾಪ ಹೇಳೋದು, ಅವರು ವೆರಿ ಇಂಪಾರ್ಟೆಂಟ್. ಅವರು ನೋಡಿ ಎಲ್ಲೋ ದೂರದಲ್ಲಿ ಕಾಯ್ತಾ ಕೂತಿದ್ದಾರೆ ಪಾಪ. ಏನಾರು ಅವಘಡ ನಡೆದ್ರೆ ತಕ್ಷಣ ಬರ್ತಾರೆ. ನಾವು ಓಡೋಗ್ತೀವಿ, ಅವ್ರು ನೋಡಿ ಆ ಫೈರ್ ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡಬೇಕು. ಆ ಎಲ್ಲ ಸಿಬ್ಬಂದಿ ಹೋದವರಿಗೆ ನನ್ನ ಪ್ರಣಾಮಗಳು. ಪ್ರತಿಯೊಂದು ಇಲಾಖೆ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಗಮನ, ಇಲ್ಲಿರ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳು ತೋರಿರುವಂತ ಕಾಳಜಿ ರಿಯಲಿ ಅಪ್ರಿಷಿಯಬಲ್, ಮೆಮೊರಬಲ್, ಅವಿಸ್ಮರಣೀಯ ಅನ್ನೋ ಪದ ಬಳಸ್ತೀನಿ ನಾನು. ಅದರಿಂದ ದಯಮಾಡಿ ಎಲ್ಲರೂ ಕೂಡ ಎಷ್ಟು ಶಾಂತವಾಗಿ ನೀವು ಕುಳಿತಿದ್ದೀರಾ ಅಂತಂದ್ರೆ ಇದಕ್ಕಿನ್ನ ಇನ್ನೇನು ಎಕ್ಸ್ಪೆಕ್ಟ್ ಯಾರು ಮಾಡಕ್ ಸಾಧ್ಯ ಇಲ್ಲ. ಇದೇ ತರ ನಮ್ಮ ನಾಗರಿಕರು ಆರಾಮ.